ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ ಇನ್ಫೋ ವಿತ್ swathi ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾ ಹೇಳುವಂತ ವಿಚಾರನ ಕಂಪಲ್ಸರಿಯಾಗಿ ಇದೇ ಆಗಸ್ಟ್ 31ನೇ ತಾರೀಕು ಒಳಗಡೆ ನೀವು ಮಾಡಲೇಬೇಕು. ನಾನು ಇದ್ರ ಬಗ್ಗೆ ಬಹಳಷ್ಟು ಬಾರಿ ಆಲ್ರೆಡಿ ವಿಡಿಯೋಸ್ನ ಮಾಡಿ ಹಾಕಿದ್ದೀನಿ. 75% ಜನ ಮಾತ್ರ ಈ ಕೆಲಸನ ಮಾಡಿದ್ದಾರೆ, ಮಿಕ್ಕಿದಂತ 25% ಜನ ಇದನ್ನ ಈ ಕೂಡಲೇ ಮಾಡಬೇಕಾಗಿದೆ. ಸಂಪೂರ್ಣವಾಗಿ ವಿಡಿಯೋನ ನೋಡಿದ್ರೆ ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿ ನಿಮ್ಗೆ ಗೊತ್ತಾಗತ್ತೆ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. ಹೌದು ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ BPL ration card ಮತ್ತೆ ಅಂತ್ಯೋದಯ ration card ಅಲ್ಲಿ eKYC ನ ಕಡ್ಡಾಯ ಮಾಡಿದ್ದಾರೆ. eKYC ನ ನೀವು ಮಾಡಿಸ್ಕೊಳ್ಳೇಬೇಕು. ಇದಕ್ಕೆ ಕೊನೆ ದಿನಾಂಕ ಆಗಸ್ಟ್ 31ನೇ ತಾರೀಕನ್ನ ಕೊಟ್ಟಿರುವಂತದ್ದು. eKYC ನ ಏನಕ್ಕೆ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ, ಈ ವಿಷಯ ನಿಮ್ಗೆಲ್ಲಾ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು ಅಥವಾ ನ್ಯೂಸ್ ಪೇಪರ್ ಅಲ್ಲಿ, ನ್ಯೂಸ್ ಅಲ್ಲಿ, ಪ್ರತಿ ಒಂದು ಕಡೆನೂ ಈ ವಿಷಯದ ಬಗ್ಗೆ ಎಲ್ಲಾ ಕಡೆನೂ ಬಂದಿರುವಂತದ್ದು. ಹಾಗೇನೆ ಸರ್ಕಾರದಿಂದ ಕೂಡ ಅಫಿಷಿಯಲ್ ಆಗಿ ನೋಟಿಫಿಕೇಶನ್ ಕೂಡ ರಿಲೀಸ್ ಮಾಡಿದ್ದಾರೆ, 31ನೇ ತಾರೀಕು ಕೊನೆಯ ದಿನಾಂಕ ಅಂತ ಹೇಳಿ. eKYC ನ ಏನಕ್ಕೆ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ, ಈಗ ನಿಮ್ಮೆಲ್ಲರಿಗೂ ಗೊತ್ತು, 10 ವರ್ಷದ ಹಿಂದೆ ಯಾರೆಲ್ಲ ಆಧಾರ್ ಕಾರ್ಡ್ ನ ಮಾಡಿಸ್ಕೊಂಡಿದ್ವಿ ಅಂತವರೆಲ್ಲ ಹೋಗಿ ಇವಾಗ ಅಪ್ಡೇಟ್ ನ ಮಾಡ್ಕೊಂಡ್ವಿ. ಆನ್ಲೈನ್ ಥ್ರೂ ಅಪ್ಡೇಟ್ ಮಾಡ್ಕೊಂಡ್ವಿ, ಇಲ್ಲ ಅಂತ ಹೇಳಿದ್ರೆ ಬೆಂಗಳೂರು ಕರ್ನಾಟಕವನ್ನು ಇಲ್ಲಿ ಕೇಂದ್ರಗಳಿಗೆ ಹೋಗಿ ಅಪ್ಡೇಟ್ ಮಾಡ್ಕೊಂಡ್ವಿ. ಯಾಕೆ ನಾವಿನ್ನೂ ಬದುಕಿದೀವಿ, ನಮ್ದು documentation, main documentation Aadhaar card ಆಗಿದೆ. ಆಧಾರ್ ಕಾರ್ಡ್ ಇಂದ ಪ್ರತಿಯೊಂದು ಡಾಕ್ಯುಮೆಂಟೇಶನ್ಸ್ಗಳು ಲಿಂಕ್ ಆಗಿರುತ್ತೆ ಬ್ಯಾಂಕ್ ಇಂದ ಸಮೇತ. ಸೊ ಹಾಗಾಗಿ ಅದಕ್ಕೆ ಅಪ್ಡೇಟ್ ನ ಮಾಡಿಸ್ಕೋಬೇಕಾಗಿತ್ತು. ಅದೇ ರೀತಿ ಇವಾಗ ration card ಅಲ್ಲಿ if in case ಮನೆಯಲ್ಲಿ ಯಾರಾದ್ರೂ ಮೃತಪಟ್ಟಿದ್ರೆ ಅಂತವ್ರು ಇದಾರಾ ಇಲ್ವಾ, ಅವ್ರ ಹೆಸರನ್ನ ನಾವು ತೆಗಿಬೇಕಾ ಅಥವಾ ಹೊಸದಾಗಿ ಯಾರನ್ನಾದ್ರೂ ಆಡ್ ಮಾಡ್ಬೇಕಾ, ಹೊಸದಾಗಿ ಸದಸ್ಯರು ಏನಾದ್ರು ಫ್ಯಾಮಿಲಿಗೆ ಆಡ್ ಆಗಿದಾರಾ, ಈ ರೀತಿ ಒಂದಷ್ಟು ವಿಚಾರಗಳ ಬಗ್ಗೆ ಈಗ BPL ration card ಅಲ್ಲಿ ಮಾಡ್ತಾ ಇರುವಂತದ್ದು. ನಿಮ್ಮೆಲ್ಲರಿಗೂ ಗೊತ್ತು, ತುಂಬಾ ಜನ ಫೇಕ್ ಮಾಡಿ ಫ್ರಾಡ್ ಮಾಡಿ BPL ration ಕಾರ್ಡ್ಗಳನ್ನ ಮಾಡಿಸ್ಕೋತಾನೆ ಬಂದಿದ್ರು. ಇದನ್ನೆಲ್ಲ ತಡೆ ಹಿಡಿಬೇಕು ಅಂತ ಹೇಳಿ ಇದು ಕೂಡ ಒಂದು eKYC ಮಾಡ್ಲೇಬೇಕು. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಹೆಡ್ ಕೌಂಟ್ ಸಿಗ್ತಾ ಇಲ್ಲ ಸರ್ಕಾರಕ್ಕೆ. ನಿಜವಾಗ್ಲೂ ಕಾರ್ಡ್ ಹೋಲ್ಡರ್ಸ್ಗಳು ಎಷ್ಟು ಜನ ಇದ್ದಾರೆ, ಫೇಕ್ ಮಾಡ್ಕೊಂಡಿರೋರು ಎಷ್ಟು ಜನ ಇದ್ದಾರೆ ಅಂತ ಹೇಳಿ ಅವ್ರಿಗೆ ಹೆಡ್ ಕೌಂಟ್ ಬೇಕು. ಹಾಗಾಗಿ eKYC ನ ಮಾಡಿಸ್ಕೋಬೇಕಾಗಿದೆ. ಸೊ ಇದಕ್ಕೆ ಕೊನೆ ದಿನಾಂಕ ಆಗಸ್ಟ್ 31ನೇ ತಾರೀಕು ಹೇಳಿದ್ದಾರೆ. ಇದನ್ನ ಎಲ್ಲಿಗೆ ಹೋಗಿ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ, ನಿಮ್ಮ ನಿಯರೆಸ್ಟ್ ಬೆಂಗಳೂರನ್ನು ಅಥವಾ ಗ್ರಾಮೀಣವನ್ನು, ಕರ್ನಾಟಕವನ್ನು ಏನ್ ಸೇವಾ ಕೇಂದ್ರಗಳು ಇದಾವೆ ಅಲ್ಲಿ ಅವರಿಗೆ ಲಾಗಿನ್ ಐಡಿನ ಕೊಟ್ಟಿರ್ತಾರೆ. ಲಾಗಿನ್ ಐಡಿ ಇಂದ ಮಾತ್ರ ಲಾಗಿನ್ ಆದ್ರೆ eKYC ನ ಮಾಡಕ್ಕಾಗತ್ತೆ. ನಾವು ಸ್ವತಃ ವೆಬ್ಸೈಟ್ ಅಲ್ಲಿ ಹೋಗಿ ಕೂತ್ಕೊಂಡು ಮಾಡಕ್ಕೆ ಆಗೋದಿಲ್ಲ, ನೀವು ಹೋಗ್ಲೇಬೇಕು. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ರೇಷನ್ ಡಿಪೋಗಳಿಗೆ ನೀವು ವಿಸಿಟ್ ನ ಮಾಡಬಹುದು. ಇಲ್ಲಿಗೆ ಹೋಗ್ಬೇಕು. ಯಾರೆಲ್ಲ ಹೋಗ್ಬೇಕು ಅಂತ ಹೇಳಿದ್ರೆ, ಮನೆಯಲ್ಲಿ ration card ಅಲ್ಲಿ ಯಾರ್ದೆಲ್ಲ ಹೆಸರು ಇದೆ ಅಂತವ್ರು ಅಷ್ಟು ಜನ ಸಮೇತ ನೀವು ಆಧಾರ್ ಕಾರ್ಡ್ ನ ಎತ್ಕೊಂಡು ನಿಮ್ಮ ರೇಷನ್ ಡಿಪೋಗೆ ಹೋಗ್ತೀರಾ. ರೇಷನ್ ಕಾರ್ಡ್ನು ಎತ್ಕೊಂಡು ಅಲ್ಲಿ ನಿಮ್ಗೆ ತಮ್ಮ ಇಂಪ್ರೆಷನ್ ಮುಖಾಂತರ ನಿಮ್ಗೆ eKYC ನ ಮಾಡಿ ಕೊಡ್ತಾರೆ. ನೀವು ಎಲ್ಲರೂ ಇದ್ದೀರಾ ಅಥವಾ ಯಾರಾದ್ರೂ ಡೆತ್ ಆಗಿದ್ರೆ ಅದನ್ನ ಅವರಲ್ಲಿ ನೋಟ್ ಡೌನ್ ಮಾಡ್ಕೋತಾರೆ, ಅಂತವ್ರದ್ದು ಹೆಸರನ್ನ ತೆಗಿತಾರೆ ಪಡಿತರ ಚೀಟಿಯಿಂದ. ಈ ರೀತಿ ಒಂದ್ ಸರ್ಟನ್ ರೂಲ್ಸ್ ಇರುತ್ತೆ. ನೀವು ಮನೆ ಪೂರ್ತಿ ಎಷ್ಟು ಜನ ಇದ್ದೀರಾ ration card ಲಿಸ್ಟ್ ಅಲ್ಲಿ ಅಷ್ಟು ಜನನ ಹೋಗಿ ಖಂಡಿತವಾಗ್ಲೂ eKYC ನ ಮಾಡಿಸ್ಕೋಬೇಕು.
ಈ ಆಗಸ್ಟ್ ಒಳಗೆ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ration card ನಿಮ್ದು ಕ್ಯಾನ್ಸಲೇಷನ್ ಆಗುತ್ತೆ. ಸೊ ನಾವ್ ಹೇಗೆ ಆಹಾರ ವೆಬ್ಸೈಟ್ ಅಲ್ಲಿ ಹೋಗಿ ಹೆಸರುಗಳನ್ನ ಚೆಕ್ ಮಾಡಿ ಕ್ಯಾನ್ಸಲೇಷನ್ ಲಿಸ್ಟ್ ನ ನೋಡ್ತೀವಿ, ಅದೇ ರೀತಿ ಕ್ಯಾನ್ಸಲೇಷನ್ ಲಿಸ್ಟ್ ಅಲ್ಲಿ ನಿಮ್ ಹೆಸರು ಕೂಡ ಬರುತ್ತೆ. ಇದು ವಾರ್ನಿಂಗ್ ಅಲ್ಲ, ಒಂದು ಸತಿ ಕ್ಯಾನ್ಸಲ್ ಆಯ್ತು ಅಂತ ಹೇಳಿದ್ರೆ ಪೂರ್ತಿ ಕ್ಯಾನ್ಸಲ್ ಆಯ್ತು. ನಿಮ್ಗೆ ಮತ್ತೆ ration card APL, BPL, Antyodaya ಯಾವ್ದಿದ್ರು ಅಷ್ಟೇನೆ ಮತ್ತೊಮ್ಮೆ ಅರ್ಜಿನ ಹಾಕ್ಲಿಕ್ಕೆ ನಿಮ್ಗೆ ಅವಕಾಶ ಇರೋದಿಲ್ಲ. ಲೈಫ್ ಟೈಮ್ ನಿಮ್ಗೆ BPL ration card ರದ್ದಾಗುತ್ತೆ. ಸೊ ಈ ವಿಷಯ ತುಂಬಾನೇ ಇಂಪಾರ್ಟೆಂಟ್, ಸೀರಿಯಸ್ ವಿಚಾರ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾರ್ಯಾರು eKYC ಮಾಡಿಸಿಲ್ಲ ಅಂತವ್ರಿಗೆ ಹೇಳಿ. ಇನ್ನ 25% ಜನ ಕರ್ನಾಟಕದಲ್ಲಿ ಮಾಡಿಸ್ಬೇಕಾಗಿದೆ. ದಯವಿಟ್ಟು ಹೋಗಿ ಮಾಡಿಸಿ, ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಬರ್ತಾ ಇರೋ ಯೋಜನೆಗಳು, ಕಾರ್ಡು ಪ್ರತಿಯೊಂದೂ ಕ್ಯಾನ್ಸಲ್ ಆಗುತ್ತೆ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.